Hi friends, Jayashree Halli Savi Ruchiಗೆ ಸ್ವಾಗತ. ತುಂಬ ರುಚಿಕರವಾದ ಆರೋಗ್ಯಕರವಾದ ತುಪ್ಪ ಕಾಯಿಸೋದು ಹೇಗೆ ಅಂತ ಹೇಳ್ಕೊಡ್ತೀನಿ ನೋಡಿ. ಮೊದಲಿಗೆ ಒಣಶುಂಠಿ, ಅರಿಶಿನ ಬೇರು, ಬೆಳ್ಳುಳ್ಳಿ, ಕರಿಬೇವು, ಮೆಣಸು, ಸಾಲ್ಟು ಇದನ್ನೆಲ್ಲ ಮತ್ತು ಜೊತೆಗೆ ಹಿಂಗು. ನೀವು ಯಾವ ಹಿಂಗು ಯೂಸ್ ಮಾಡ್ತೀರಾ ಆ ಹಿಂಗೆ ಯೂಸ್ ಮಾಡ್ಬೋದು. ಇದನ್ನೆಲ್ಲ ಅರಿಶಿನ ಬೇರು ಮತ್ತು ಒಣಶುಂಠಿ, ಮೆಣಸು, ಸಾಲ್ಟು ಇದನ್ನೆಲ್ಲ ಹಾಕಿ ಸ್ವಲ್ಪ ಪುಡಿ ಮಾಡ್ಕೋಬೇಕು. ನೋಡಿ ಯಾವ ಥರ ಹಾಕ್ತಾಯಿದ್ದೀನಿ. ನೀವು ಏನತ್ರಲ್ಲಿ ಪುಡಿ ಮಾಡ್ಕೊತೀರೋ ಪುಡಿ ಮಾಡಿಕೊಂಡು ಅದಕ್ಕೆ ಎಲೆ ತೊಟ್ಟು ಬರುತ್ತಲ್ಲ ಅದನ್ನು ಯೂಸ್ ಮಾಡಿ. ಅದನ್ನು ಯೂಸ್ ಮಾಡೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ಫ್ಲೇವರ್ ಚೆನ್ನಾಗಿರುತ್ತೆ. ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಹಾಕಬೇಕು ಆ್ಯಕ್ಚುಲಿ, ಅಂದರೆ ಥ್ರೋಟ್ ಇನ್ಫೆಕ್ಷನ್ ಅದು ಏನು ಪ್ರಾಬ್ಲಮ್ ಬರಲ್ಲ. ಬೆಳ್ಳುಳ್ಳಿನ ಅದರೊಳಗಡೆ ಹಾಕಿ ಕುಟ್ಟಬಾರ್ದು. ನೋಡಿ ಈ ಥರ ಸಿಪ್ಪೆ ಇರಬೇಕು, ಈ ಥರ ಒಡೆದಿರಬೇಕು. ಸೊ ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿ ನೀವು ಯಾವುದಕ್ಕೆ ತುಪ್ಪ ಕಾಯಿಸ್ತೀರಲ್ಲ ಅದಕ್ಕೆ ಹಾಕಿ ನೋಡಿ. ಇದನ್ನು ಕುಟ್ಕೊಂಡಿರೋದನ್ನೆಲ್ಲ ಅದಕ್ಕೆ ಹಾಕ್ಕೋಬೇಕು ಪಾತ್ರೆಗೆ ಹಾಕ್ಕೊಂಡು ನಾನು ಒಂದೂವರೆ ಕೆ ಜಿಯಷ್ಟು ಬೆಣ್ಣೆನ ತುಪ್ಪ ಕಾಯಿಸ್ತಾಯಿದ್ದೀನಿ ಇವತ್ತು. ನೋಡಿ ಹೇಗೆ ಕಾಯಿಸ್ತೀನಿ ಅಂತ ನೋಡಿ. ಊರಿಂದ ತೊಗೊಂಬಂದಿರೋದು. ಇದಕ್ಕೆ ಒಂದು ಪೂರ್ತಿ ವೀಳ್ಯದೆಲೆನ ಅದಕ್ಕೆ ಮುಳುಗಿಸ್ಬೇಕು. ಇವಾಗ ನೋಡಿ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟೇ ತುಪ್ಪ ಕಾಯಿಸಿ ಒಂದು ವೀಳ್ಯದೆಲೆ ಅದಕ್ಕೆ ಹಾಕಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಇವಾಗ ಒಂದು ಹತ್ತು ನಿಮಿಷ ಬಿಟ್ಟು ಹೇಗೆ ಕುದಿಯುತ್ತೆ, ಕುದೀತಾ ಇದೆ ನೋಡಿ, ತುಂಬ ಘಮ ಘಮ ಅಂತ ಇದೆ. ಇವಾಗ ಒಂದು ಹತ್ತು ನಿಮಿಷ ಕುದ್ದಾದ್ಮೇಲೆ ಕನ್ಸಿಸ್ಟೆನ್ಸಿ ಬಂದಿರುತ್ತೆ. ಇನ್ನೊಂದು ಫೈವ್ ಮಿನಿಟ್ಸ್ ಕುದಿಸಿ ಅದು ಗೋಲ್ಡನ್ ಕಲರ್ ಕಾಣಿಸ್ಬೇಕು ನಿಮಗೆ. ಆವಾಗ ಸ್ಟವ್ ಆಫ್ ಮಾಡಿ ಅದಕ್ಕೆ ಸ್ವಲ್ಪ ನಾನು ಹಿಂಗನ್ನು ಆ್ಯಡ್ ಮಾಡ್ತೀನಿ. ನೀವು ಈ ಟೈಮಲ್ಲಿ ಸ್ಟವ್ ಆಫ್ ಮಾಡಾದಮೇಲೆ ಹಿಂಗೆ ಆ್ಯಡ್ ಮಾಡಿ ಸ್ವಲ್ಪ ಮೇಲೇ ಸ್ವಲ್ಪ ಎಲ್ಲ ಕಡೆ ಕಲಕಿ, ಅದೆಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ಹಿಂಗು. ಅದಾದ ಹಿಂದೆ ಒಂದು ಜಾರ್ ತೊಗೊಂಡು ನೀಟಾಗಿ ಕಬ್ಬಿಣದ ಜಾರ್ ಬರುತ್ತಲ್ಲ ಆ ಜಾರಿಗೆ ಸೋಸ್ಕೊಳ್ಳಿ. ಒಂದು ಹತ್ತು ನಿಮಿಷ ಹಾರಕ್ಕೆ ಬಿಡಿ ಅದನ್ನ, ಸುಡು ಸುಡದೆ ಸೋಸಕ್ಕೆ ಹೋಗ್ಬೇಡಿ. ನೋಡಿ ಗೋಲ್ಡನ್ ಕಲರ್ ಇದೆಯಲ್ಲ, ನೋಡಿ ಗೋಲ್ಡನ್ ಕಲರ್ ಈ ಥರ ಯಾವ ಥರ ಗೋಲ್ಡನ್ ಕಲರ್ ಇದೆ ಈ ಥರ ಒಂದು ಹತ್ತು ನಿಮಿಷ ಹಾರಕ್ಕೆ ಬಿಟ್ಟು ಜಾಲರಿ ತೊಗೊಂಡು ಕಬ್ಬಿಣದ ಜಾಲರಿನ ಸೋಸ್ಕೊಳ್ಳಿ. ಸೋಸ್ಕೊಂಡು ತುಪ್ಪ ರೆಡಿ ಆಲ್ರೆಡಿ. ಅದಕ್ಕೊಂದೇ ಒಂದು ಏಲಕ್ಕಿನ ಹಂಗೆ ಒಡೆದುಬಿಟ್ಟು ಅದರೊಳಗಡೆ ಹಾಕಿಬಿಡಿ ಡಬ್ಬಿಗೆ, ನೀವು ಯಾವುದಕ್ಕೆ ಸೋಸ್ಕೊತೀರಲ್ಲ ಅದಕ್ಕೆ. ಸೊ ತುಂಬ ರುಚಿಕರವಾಗಿರುತ್ತೆ, ಯಾವುದೇ ಪ್ರಾಬ್ಲಮ್ ಆಗೋಲ್ಲ, ಗಂಟ್ಲಿಗೆ ಯಾವ ಕೆಮ್ಮು ಬರಲ್ಲ, ಏನೂ ಬರಲ್ಲ, ತುಂಬ ಚೆನ್ನಾಗಿರುತ್ತೆ ಘಮ ಘಮ ಅಂತ. ಸೊ ಮಾಡಿಕೊಂಡು ನನಗೆ ಕಮೆಂಟ್ ಮಾಡಿ ಹೇಳಿ ಹೇಗಿದೆ ಅಂತ. Thank you.